ಈಗ ದೊಡ್ಡ ಟ್ವಿಸ್ಟೇ ಬರ್ತಾ ಇದೆ. ಅದೇನಪ್ಪ ಅಂದ್ರೆ, ಈಗ ವೈಶಾಖನ ಒಂದು ಬಣ್ಣವನ್ನ ಬಯಲು ಮಾಡೋಕ್ಕೆ ಚಾರು ಮುಂದಾಗ್ತಾಳೆ. ವಾಯ್ಸನ್ನ ಚೇಂಜ್ ಮಾಡಿ ಕಾಲ್ ಮಾಡ್ತಾಳೆ. ಸೊ ಬ್ಲ್ಯಾಕ್ ಮೇಲ್ ರೀತಿ ಮಾಡ್ತಾಳೆ. ಆಗ ಕನ್ಫರ್ಮ್ ಆಗುತ್ತೆ ವೈಶಾಖ ಕಂಪ್ಲೀಟ್ ಆಗಿ ನಾಟಕ ಮಾಡ್ತಾಳೆ. ಜೊತೆಗೆ ಆಚಾರ್ಯರಿಗೆ ಕಾಟವನ್ನ ಕೊಡ್ತಿರ್ತಾಳಲ್ಲ, ವ್ರತವನ್ನ ಮಾಡಬೇಕು ಹಾಗೆ ಹೀಗೆ ಅಂತ. ಈಗ ವಾಯ್ಸ್ ಚೇಂಜ್ ಮಾಡಿ ಚಾರು ಕೂಡ ಕಾಲ್ ಮಾಡಿ ವ್ರತನ ನೀನ್ ಮಾಡಬೇಕು, ಆಚಾರ್ಯರು ಮಾಡಬಾರ್ದು, ಇಲ್ಲಾಂದ್ರೆ ನೀನ್ ಬಸ್ರಿ ಅಲ್ಲ ಅನ್ನೋದನ್ನ ಎಲ್ಲರಿಗೂ ಕೂಡ ಹೇಳ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಇವಳು ಅಂದ್ರೆ ಚಾರು ಇದ್ದವಳು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಆಗ ಸ್ವಲ್ಪ ಇದು ಭಯ ಆಗುತ್ತೆ ವೈಶಾಖಗೆ, ಯಾರು ನೀನು ಹಾಗೆ ಹೇಗೆ ಅಂತೆಲ್ಲ ಕೇಳಿದಾಗ ಏನೂ ಕೂಡ ಮಾತನಾಡೋದಿಲ್ಲ. ಯಾಕೆ ಯಾವಾಗಲೂ ಕೂಡ ಅದನ್ನೇ ಕೇಳ್ತೀಯ, ನಾನು ಯಾರಾದ್ರೆ ನಿನಗೇನು, ನಾನು ಹೇಳಿದ ಕೆಲಸವನ್ನ ಮಾಡು, ಇಲ್ಲಾಂದ್ರೆ ನೀನೇ ಸಿಕ್ಕಾಕೋತೀಯ ಏಕೆಂದೆಲ್ಲ ಚಾರು ವಾಯ್ಸ್ ಚೇಂಜ್ ಮಾಡ್ಕೊಂಡು ಹೇಳ್ದಂಥ ಟೈಮ್ನಲ್ಲಿ ಈಗ ಕೇಳಲೇಬೇಕಾಗುತ್ತೆ ವೈಶಾಖ, ಬೇರೆ ದಾರಿನೇ ಇಲ್ಲ. ಸೊ ಹೀಗಾಗಿ ಭಿಕ್ಷೆ ಬಿಡುವ ಒಂದು ವ್ರತವನ್ನು ಕೂಡ ಮಾಡ್ತಾಳೆ. ಸೊ ಅದು ಕೇವಲ ಯಾರ ಮನೆಗೆ ಹೋಗ್ತಾಳೆ ಅಂದ್ರೆ ವೈಶಾಖ ತನ್ನ ಒಂದು ಮನೆಗೇನೆ ಹೋಗ್ತಾಳೆ. ಆಗ ವೈಶಾಖ ತಮ್ಮ ನೋಡಿ ಫುಲ್ ಆಶ್ಚರ್ಯ ಪಡ್ಕೊಬಿಡ್ತಾನೆ, ಅಕ್ಕ ನೀನೇನು ಆಚಾರ್ಯರು ಬರ್ತಾರೆ ಅನ್ಕೊಂಡ್ರೆ ನೀನ್ ಬಂದಿದ್ಯಲ್ಲ, ಯಾತಕ್ಕಾಗಿ ಬಂದಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಈಗ ಪ್ರಶ್ನೆನ ಸಹ ಮಾಡ್ತಾರೆ. ಮನೆಯಲ್ಲಿ ಗಾಬರಿ ಆಗಿದ್ದಾರೆ ಎಲ್ಲೋದ್ಲು ವೈಶಾಖ ಅಂತ. ಚಾರು ಮಾಡಿರುವಂತ ಒಂದು ಪ್ಲಾನ್ ಇದಾಗಿರುತ್ತೆ. ಬಣ್ಣ ಬಣ್ಣ ಬಯಲು ಮಾಡೋಕ್ಕೆ ಈ ರೀತಿಯ ಒಂದು ಪ್ಲಾನ್ ಅನ್ನ ಮಾಡಿರ್ತಾಳೆ ಚಾರು. ಅದರಲ್ಲಿ ಯಶಸ್ವಿ ಆಗ್ತಾ ಇದ್ದಾಳೆ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಆಗಿ ಎಲ್ಲ ಬಣ್ಣವನ್ನ ಸತ್ಯವನ್ನ ರಿವೀಲ್ ಮಾಡೇ ಮಾಡ್ತಾಳೆ ಮುಂದಿನ ದಿವಸಗಳಲ್ಲಿ ಚಾರು. ಚಾರುಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಮಾಡಿ.